ಪ್ರಜೆಯಾಗಿ ಇವರ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚಿಸುವಂತ ಸಂದರ್ಭದಲ್ಲಿ ಬಹುತೇಕ ಎಲ್ಲ ಅಂಶಗಳನ್ನ ಇಟ್ಕೊಂಡು 12ನೇ ಶತಮಾನದ ವಿಶ್ವಗುರು ಅಣ್ಣ ಬಸವಣ್ಣನವರ ಆದಿಯಾಗಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಇತಿಹಾಸವನ್ನ ಓದಿಕೊಂಡು ನಾನಾ ಪ್ರಪಂಚಗಳನ್ನು ಸುತ್ತಿ ಇಡೀ ದೇಶದಲ್ಲಿ ಯಾರ್ಯಾರು ಏನೇನು ಸಾಧನೆಗಳನ್ನು ಮಾಡಿದ್ದಾರೆ, ಯಾರು ಜನಪರವಾದ ಕಾರ್ಯವನ್ನು ಮಾಡಿದ್ದಾರೆ, ಯಾರು ಎಲ್ಲ ವರ್ಗದ ಜನರ ಪರವಾಗಿ ನಿಂತಿದ್ದಾರೆ ಅನ್ನೋ ಇತಿಹಾಸವನ್ನು ಅರ್ಥಕೊಂಡೇ ಇವತ್ತು ಸಂವಿಧಾನವನ್ನ ನೀಡಿ ನಮಗೆಲ್ಲರಿಗೂ ಸಮಾನವಾದ ಹಕ್ಕುಗಳನ್ನ ಕೊಡೋದ್ರ ಮೂಲಕ ಇವತ್ತು ನಾವೆಲ್ಲರೂ ಭಾರತ ದೇಶದ ಪ್ರಜೆಗಳಾಗಿದ್ದೀವಿ. ಆದ್ರೆ ನಾವು ಭಾರತ ದೇಶದ ಪ್ರಜೆಗಳು ಇವತ್ತು ಆತ್ಮಸಾಕ್ಷಿಯಾಗಿ ನಾವು ಸಂವಿಧಾನವನ್ನು ಒಪ್ಕೊಂಡಿದ್ವಿ. ಒಪ್ಕೊಂಡ ಮೇಲೂ ಕೂಡ ನಮ್ಮ ನಡೆಗಳು ಎಷ್ಟು ಸರಿ ಇದೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಲ್ಲ. ಯಾವ ಪರವಾಗಿ ನಾವು ಮಾತಾಡ್ತಾ ಇದ್ದೀವಿ, ಯಾವ ಪರವಾಗಿ ಇವತ್ತು ದೇಶ ಹೊರಟಿದೆ, ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಕಷ್ಟ ಜೀವನದಲ್ಲಿ ಬೆಳೆದು ಇವತ್ತು ಈ ವಿಶ್ವದಲ್ಲೇ ಅವರು ಒಬ್ಬ ಅತ್ಯಂತ ಏನು ಶ್ರೇಷ್ಠ ಮಾನವತಾವಾದಿಯಾಗಿ ಇವತ್ತು ವಿಶ್ವವೇ ಅವರ ಹುಟ್ಟು ಹಬ್ಬವನ್ನ ಏಪ್ರಿಲ್ 14 ಏನ್ ಮಾಡ್ತಾರೆ ಇವತ್ತು? ವರ್ಲ್ಡ್ಸ್ ನಾಲೆಜ್ ಡೇ ಅಂತ ಹೇಳ್ತಾರೆ ಇವತ್ತು. ವರ್ಲ್ಡ್ಸ್ ನಾಲೆಜ್ ಡೇ ಅಂದ್ರೆ ಇವತ್ತು ಅರ್ಥ ಮಾಡ್ಕೋಬೇಕು. ಅಂತ ಒಬ್ಬ ಪುಣ್ಯಾತ್ಮರ ಒಂದು ಸಂವಿಧಾನದಲ್ಲಿ ನಾವೆಲ್ಲ ಪ್ರಜೆಗಳಾಗಿ ಹೇಗಿರ್ಬೇಕು ಅನ್ನೋದನ್ನ ಅರ್ಥೈಸ್ಕೊಳ್ಳೋದೇ ಇವತ್ತು ನಡೆಯುವಂತ ಪರಿಸ್ಥಿತಿ ನಮ್ಮಲ್ಲಿ ಒದಗಿ ಬಂದಿದೆ ಅಲ್ಲ, ಇದು ನಮ್ಮ ದುರಾದೃಷ್ಟ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ತಿಳುವಳಿಕೆ ಇದ್ದವ್ರೆ ಬುದ್ಧಿಜೀವಿಗಳೇ, ಯಾರು ದಡ್ರು ತಪ್ಪು ಮಾಡೋದಿಲ್ಲ, ತಪ್ಪು ಮಾಡೋರೆಲ್ಲ ಬುದ್ಧಿಜೀವಿಗಳು, ತಪ್ಪು ನಡೆಯೋರೆಲ್ಲ ಬಹಳ ಶಾಣ್ಯರ ಶಾಣ್ಯರೇ ಈ ಕಾಲದಲ್ಲಿ. ಯಾರು ಅತ್ಯಂತ ಬಹಳ ಬುದ್ಧಿಜೀವಿಗಳು, ಅದೇ ಹೇಳ್ತಾರಲ್ಲ, ಅತಿ ಬುದ್ಧಿಜೀವಿಗಳಾದ್ರ ಅದೇನ ಅಡ್ಡದಾರಿ ಹಿಡಿಸುತ್ತಂತೆ. ಅಡ್ಡದಾರಿ ಹಿಡಿಯುವಂತ ಕೆಲಸ ಇವತ್ತು ನಮ್ಮ ದೇಶದಲ್ಲಿ ಆಗ್ತಾ ಇದೆ, ಅಡ್ಡದಾರಿ ಹಿಡಿಸುವಂತ. ಯಾಕಂದ್ರೆ ಯಾವ ಜನಾಂಗವನ್ನ ಇವತ್ತು ಯಾವತ್ತೂ ಕೂಡ ಪ್ರೀತಿಸಿಲ್ಲ ಅವರು, ಯಾವ ಜನಾಂಗವನ್ನ ಯಾವತ್ತೂ ಕೂಡ ಇವ್ರನ್ನ ಅಪ್ಕೊಂಡಿಲ್ಲ. ಆ ಜನಾಂಗವೇ ಇವತ್ತು ಅವರನ್ನ ಹೊಗಳುವಂತ ಕಾಲ ಇವತ್ತು ನಮ್ಮಲ್ಲಿ ಬಂದಿದ್ದಕ್ಕ ಇವತ್ತು ಈ ಪರಿಸ್ಥಿತಿ ಆಗಿದೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಇನ್ನೂ ಕಾಲ ಮಿಂಚಿಲ್ಲ, ಕಾಲ ಮಿಂಚಿಲ್ಲ. ಯಾಕಂದ್ರೆ ನಮ್ಮ ಹಿರಿಯರು ಉಪನ್ಯಾಸಕರು ಒಂದು ಮಾತು ಹೇಳಿದ್ರು, ನಮ್ಮ ದೇಶಕ್ಕೆ ಒಂದು ಇತಿಹಾಸ ಇದೆ.
ಇತಿಹಾಸವನ್ನು ಯಾರು ಓದ್ಕೊಂಡ್ರ ಇತಿಹಾಸವನ್ನು ರಚಿಸೋದಕ್ಕೆ ಸಾಧ್ಯ. ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳಾರ್ದವನು ಎಂದೆಂದೂ ಇತಿಹಾಸವನ್ನು ರಚಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇವತ್ತಿನ ಪರಿಸ್ಥಿತಿ, ಪ್ರಸ್ತುತ ಕಾಲ, ಪ್ರಸ್ತುತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ. ಆದ ಕಾರಣ ಇವತ್ತೇನು ಸಾವಿತ್ರಿಬಾಯಿ ಫುಲೆ ಅವರ 195ನೇ ಜಯಂತಿಯನ್ನು ಬಹಳ ವಿಶೇಷವಾಗಿ, ಯಾಕಂದ್ರೆ ಯಾರು ಕೂಡ ಮಾಡಿರಲಿಲ್ಲ ಈ ಕಾರ್ಯಕ್ರಮವನ್ನು. ನಾನು ಅಶೋಕ್ ಚಲವಾದಿ ಮತ್ತು ನಮ್ಮ ಸವಿತಾ ಚಲವಾದಿ ಅವರು ಬಂದು, ಇಲ್ಲ ನಾವು ಒಂದು ಜಯಂತಿಯನ್ನು ಮಾಡಬೇಕು ಅಂತೇಳಿ ನನ್ನ ಹತ್ರ ಕೇಳಿದಾಗ ನಾನು ನಿಜವಾಗ್ಲೂ ಬಹಳ ಸಂತೋಷ ಪಟ್ಟಿದ್ದೆ. ಯಾಕಂದ್ರೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತ್ಯೋತ್ಸವವನ್ನ ಮಾಡೋದಕ್ಕ ನಮ್ಮ ತಾಲೂಕಿನಲ್ಲಿ ಕೂಡ ಇವತ್ತು ಸಜ್ಜಾಗಿದೆ ಒಂದು ತಂಡ. ಆ ತಂಡಕ್ಕೆ ನಾನು ಬೆಂಬಲ ನೀಡದೇ ಇದ್ರ ನಿಜವಾದ ಭಾರತ ದೇಶದ ಪ್ರಜೆ ಆಗೋದಿಲ್ಲ ಅನ್ನೋ ಭಾವನೆ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾನು ಸಂಪೂರ್ಣವಾದ ಸಂತೋಷದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಷ್ಟೇ ಅಲ್ಲ, ಈಗ ಮುಂದೆ ನಮ್ಮ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಈ ಒಂದು ಸಂಘಕ್ಕೆ, ಶಿಕ್ಷಣ ಸಂಘಕ್ಕೆ ಸದಾ ಕಾಲ ನಾನು ಬೆನ್ನೆಲುಬಾಗಿ ಇರ್ತೀನಿ ಅನ್ನೋ ಭರವಸೆಯನ್ನು ನಾನು ಇವತ್ತು ಕೊಡೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ದ್ವೇಷವನ್ನ ಇಟ್ಕೊಂಡು ನಡೆದಂತ ಮನೆತನದಲ್ಲಿ ಹುಟ್ಟಿಲ್ಲ ನಾನು. ಯಾಕಂದ್ರೆ ನನಗೆ ನನ್ನದೇ ಆದ ಒಂದು ಇತಿಹಾಸ ಇದೆ. ಬಹುತೇಕ ಬಹಳ ಜನ ಅರ್ಥ ಮಾಡ್ಕೊಳ್ಳೋರು ಕಡಿಮೆ. ಯಾಕಂದ್ರೆ ಅರ್ಥ ಮಾಡ್ಕೊಂಡು ಮಾಡ್ಕೋತಾರೆ, ಮಾಡ್ಕೊಳ್ಳೋರು ನಾನು ಹೇಳ್ತೀನಿ, ಎಡ ಒಂದು ಹೊಗಳ ಬಾಯಿ, ಒಂದು ಹೊಯ್ಕೊಳ್ಳೋ ಬಾಯಿ, ಎಡ ಇರೋದು ಈ ಜಗತ್ತಿನಾಗ. ನೆನಪಿಟ್ಕೊಂಡ್ಬಿಡ್ರಿ. ಹೊಗಳೋರು ಹೊಗಳ್ತಿರ್ತಾರೆ, ಹೊಯ್ಕೊಳ್ಳೋರು ಹೊಯ್ಕೊಂಡು ಹೋಗ್ತಿರ್ತಾರೆ. I don't care. ನಾನು ಯಾವತ್ತೂ ಕೇರ್ ಮಾಡಿಲ್ಲ. ಕೇರ್ ಮಾಡುವಂತ ಸಂದರ್ಭ ನಮ್ಮ ಅಪ್ಪರು ಕಲಿಸ್ಕೊಟ್ಟಿಲ್ಲ, ನಮ್ಮ ತಾಯಿಯು ಕಲಿಸ್ಕೊಟ್ಟಿಲ್ಲ. ನನಗದು ಬರೋದು ಇಲ್ಲ. ನಾನು ದ್ವೇಷ ಮಾಡೋ ಮನುಷ್ಯನೂ ಅಲ್ಲ. ಸಿಟ್ಟು ಬಂತ ಯಾರು ಹೊಡೆದು ಬಿಡ್ತೀನಿ, ಅದ ಎದುರಿಗೆ ಚಾರ್ಜ್ ನಮ್ದು. ಹಿಂದ ಮುಂದೆ ಇಲ್ಲ ಚಾರ್ಜ್. ಹಿಂದ ಮುಂದೆ ಹೋಗಿ ಮನೆಗೆ ಹೋಗಿ ಸಂಚಾಕಿ ಅವ್ನ ಹೆಂಗ್ ಹೇಳಿ ಅನ್ನೋ ಮಗ ನಾನು. ಇಲ್ಲಿ ಏನ್ ಮಾಡ್ತೀನಿ ಎದುರಿಗೆ ಮಾಡಿ ಹೋಗ್ಬಿಡ್ತೀನಿ ನಾನು. ನನ್ನ ತಾಕತ್ತು ದಮ್ ಇತ್ತು ಅವ್ರ ಎದುರಿಗೆ ಬರ್ರಿ ಅಂತ ಹೇಳೋದು. ಅದಕ್ಕೆ ನಾನು ಹಿಂದ ಮುಂದೆ ತಾಕತ್ತು ದಮ್ಮು ತೋರ್ಸೋ ಮಗ ಅಲ್ಲ ನಾನು. ಏನೇ ಆಗಿರ್ತಾವ, ನನ್ನ ಸೋದರಿ ನನ್ನ ತಂಗಿ ಇದ್ದಂಗೆ, ಬಹುತೇಕ ನನ್ನ ಹೊರ ಹುಟ್ಟಿದ ತಂಗಿ ತೀರ್ಕೊಂಡಿರ್ಬೇಕು. ಇವತ್ತು ನಮ್ಮ ಸವಿತಾ ನನ್ನ ತಂಗಿ ಇದ್ದಂಗೆ. ಆ ಯಮ್ಮ ಪದೇ ಪದೇ ನನಗೆ ಕ್ಷಮೆ ಇರಲಿ ಕ್ಷಮೆ ಇರಲಿ ಅಂತ ಕೇಳಿದ್ರು. ನನಗೂ ಕೂಡ ನಿಜವಾದ ಮಾನವೀಯತೆ ಮನುಷ್ಯನು ಉಳ್ಳವಂತ ನಾನು ಒಬ್ಬ ರಾಜಕಾರಣಿ ಆಗಿರ್ಬೋದು, ಆದ್ರೆ ದ್ವೇಷ ರಾಜಕಾರಣಿ ನಾನಲ್ಲ. ದ್ವೇಷ ಎಂದೆಂದೂ ಯಾರ ಜೊತೆಗೂ ಮಾಡೋದಿಲ್ಲ. ನಾನು ಉಸುರಿರುವಾಗಿ ನಾನು ಪ್ರಮಾಣ ಮಾಡ್ತೀನಿ, ಎಲ್ಲರ ಒಡನೆ ಎಲ್ಲ ಜಾತಿ ಜನಾಂಗ ಎಲ್ಲ ಸಮುದಾಯಗಳನ್ನ ಕರ್ಕೊಂಡು ಹೋಗುವಂತ ಶಕ್ತಿಯ ಆ ಭಗವಂತ ಕೊಟ್ಟಿದ್ದಾನೆ. ನಾನು ಅದನ್ನ ನಡೆದು ತೋರಿಸ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪದೇ ಪದೇ ಕ್ಷಮೆ ಕೇಳುವಂಥದ್ದು ಅವಶ್ಯಕತೆ ಇಲ್ಲ. ಪವಿತ್ರವಾದ ಆ ಬನ್ನಿ ಹಬ್ಬದ ದಿವಸ ಬಂದು ನನಗೆ ಇಬ್ರು ಗಂಡ ಹೆಂಡತಿ ಬನ್ನಿ ಕೊಟ್ಟರು ಬುದ್ಧಿ.
ಅವತ್ತು ಮುಗಿದು ಹೋಗ್ತು ಎಲ್ಲ ದ್ವೇಷವನ್ನು ಮಾಫಿ, ಬಾರಕ್ಕೂಲ್ ಮಾಫಿ ಅಂತ ಹೋಗ್ತಾರೆ. ಅವತ್ತ ಮಾಫಿ ಆಗಿಬಿಟ್ಟತೆ ಎಲ್ಲ. ಮತ್ತೆ ಯಾವ ಮಾಫಿ ಮಾಡುವಂಥದ್ದು? ನಾನು ಯಾರು? ದೇವರಲ್ಲ ಅದು ಮಾಫಿ ಮಾಡೋದು. ದೇವರಲ್ಲ, ಒಬ್ಬ ಮನುಷ್ಯನ. ಆ ಮನುಷ್ಯನಾಗಿ ಇವತ್ತು ಜೀವನವನ್ನು ಮಾಡೋದು ಕಲ್ತಿದ್ದೀನಿ. ನಾನು ಅದು ಉಸಿರಿನವರೆಗೆ ನಡ್ಕೊಂಡು ಹೋಗ್ತೀನಿ. ನೀವು ಇವತ್ತಿದ್ರ ಒಂದು ಮಾತು ಹೇಳ್ತೀನಿ, ನಿಮ್ಮ ಸಂಘಟನೆಯನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನೀವೊಂದು ಒಳ್ಳೆಯ ಸಂಸ್ಥೆಯನ್ನ ಕಳೆದ 5 ವರ್ಷದಿಂದ ಇವತ್ತು ಜನರ ಸೇವೆಗಾಗಿ, ಯಾವುದೇ ಮನುಷ್ಯ ಅವನು ಎಲ್ಲ ಜಾತಿ ಜನಾಂಗ ಎಲ್ಲ ಧರ್ಮದ ಜೊತೆಗೆ ಹೊಂದಾಣಿಕೆಯಾಗಿ ಸಮಾಜ ಸೇವೆಕ್ಕಾಗಿ ಅವನು ನಿಲ್ಲಿರ್ತಾನ, ಅವನ ಜೊತೆಗೆ ಸದಾ ನನ್ನ ಬೆಂಬಲವಾಗಿ ಅವನ ಬೆನ್ನೆಲುಬಾಗಿ ನಾನು ನಿಲ್ಲುತ್ತೀನಿ ಅನ್ನೋ ಮಾತನ್ನು ಕೊಡ್ತೀನಿ ನಾನು. ಇವತ್ತು ಒಳ್ಳೆಯ ಒಂದು ಸಂಘವನ್ನ ಕಟ್ಕೊಂಡು ಇವತ್ತು ಪತಿ ನಮ್ಮ ಅಶೋಕ್ ಮತ್ತು ಸವಿತಾ ಇವತ್ತು ಸಮಾಜಕ್ಕೆ ಸೇವಕಾಗಿ ನಿಂತಾರೆ. ಕೋವಿಡ್ ಸಂದರ್ಭದಲ್ಲಿ ನಾನು ಕೇಳಿದೆ, ಅವರು ನನ್ನ ಜೊತೆಗೆ ಇರಲಿಲ್ಲ ಸ್ವಲ್ಪ ದಿವಸ. ಅಶೋಕ್ ನನಗೆ ಬಹಳ ಬಾಲ್ಯದಿಂದ ಗೊತ್ತು, ನನ್ನ ಜೊತೆಗೆ ಇದ್ದಂತ. ಅವರೇನು ನನ್ನ ಸಹೋದರ ಅಂತ ನಾನು ಭಾವಿಸಿದ್ದೆ. ಯಾವತ್ತೂ ಕೂಡ ಅವ್ರ ಮೇಲೆ ದ್ವೇಷ ಮಾಡಕ್ ಹೋಗಿಲ್ಲ, ಏನಂದ್ರೂ ಕೂಡ ನಾನು ಅವ್ರ ಕಡೆ ಚಿಂತನೆ ಮಾಡಿಲ್ಲ. ಆದ್ರೆ ಅದು ಟೈಮ್ ಒಂದಿತ್ತು, ಒಂದು ಹೋತು, ಒಂದು ಬಂತು, ಮತ್ತೆ ಇದು ಒಂದಾಗಿ ಮುಂದೆ ನಡೀತ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾನು ಹೇಳೋದು ಇಷ್ಟೇ, ಒಳ್ಳೆಯ ಸಮಾಜ ಸೇವೆಯನ್ನು ಮಾಡೋದಕ್ಕೆ ತಾವು ಮುಂದಾಗಿದ್ದೀರಿ, ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದಿರಿ, ಕೋವಿಡ್ ಸಂದರ್ಭದಲ್ಲಿ ಸೇವೆ ಮಾಡಿದಿರಿ, ಅನೇಕ ಬಡ ಮಕ್ಕಳಿಗೆ ಇವತ್ತು ಅವ್ರಿಗೆ ದತ್ತಕ್ಕೆ ತಗೊಂಡು ಅವ್ರಿಗೆ ಶಿಕ್ಷಣವನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದೀರಿ. ಇದು ನಿಜವಾದ ಸಮಾಜ ಸೇವೆ. ರೊಕ್ಕ ಕಳಿಸಿ ಮನೆಗೆ ಇಟ್ಕೊಂಡು ಪೆಂಡಿ ಪೆಂಡಿ ಮಾಡ್ಕೊಂಡು ಊರು ಬಿಟ್ಟು ಅಂಜಿ ಓಡೋಗೋದು ಅವಶ್ಯಕತೆ ಇಲ್ಲ. ಬಹಳ ಮಂದಿ ಹಿರಿಯ ವರ್ಷಗಳದ ನನಗೆ ಗೊತ್ತೈತಿ, ಊರು ಯಾವಾಗ ಯಾವಾಗ ಬಿಡ್ತಾರ, ಯಾವಾಗ ಯಾವಾಗ ಇಲ್ಲಿ ಇರ್ತಾರ, 3 ತಿಂಗಳಿಗೆ ಒಮ್ಮೆ ತೊಳಿ ಟೆಂಡರ್ ಮಾಡ್ರ, ಒಂದ್ ದಿವ್ಸ ಬಂದೆ ಅಂದ್ರೆ ಎಲ್ಲಿ ಹೊರಗಾಡ್ತಾರಲ್ಲ, ನಾನು ನೋಡೇ ಇಲ್ಲ ಅವ್ರನ್ನ. ಯಾಕೆ ಮಾಡ್ಕೋತಿದ್ರು ದ್ವೇಷ? ನಾನು ಏನ್ ನಿಮ್ಗೆ ದ್ವೇಷ ಮಾಡಕ್ ಹೋಗಿಲ್ಲ, ನಿಮ್ಗೆ ಅನ್ಯಾಯ ಮಾಡಕ್ ಹೋಗಿಲ್ಲ. ಆದ್ರೆ ಒಂದು ಮಾತ್ರ ಹೇಳ್ತೀನಿ, ಇಷ್ಟು ಮಾತ್ರ ಕರೆ, ನಾನಾಗ್ಲೇ ಯಾರ ಮನೆಗೂ ಹೋಗೋದಿಲ್ಲ. ನನ್ನ ಮನೆಗೆ ಬಂದ್ರೆ ಬಿಟ್ರೆ ಮಗ ಅಪ್ಪನ ಮಗನ ಅಲ್ಲ ನಾನು ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಯಾರ ತಂಟೆಗೂ ಹೋಗೋದಿಲ್ಲ, ತಂಟೆಗೆ ಬಂದ್ರೆ ಬಿಟ್ರೆ ಮಗನೇ ಅಲ್ಲ, ಅಪ್ಪನ ಮಗನ ಅಲ್ಲ ಅದು ಹೇಳ್ತೀನಿ. ಆದ್ರೆ ದ್ವೇಷ ಮಾಡೋದಿಲ್ಲ. ಹಿಂದೆ ಮನುಷ್ಯದು ಮುಂದೆ ಮನುಷ್ಯದು ಕೆಲಸ ನಂದಲ್ಲ, ಅದು ನನ್ನ ಕರ್ತವ್ಯ ಅಲ್ಲ. ಯಾಕಂದ್ರೆ ನೀವೆಲ್ಲ ಗುರುತಿಸಿ ಇಷ್ಟು ದೊಡ್ಡ ಸ್ಥಾನ ಕೊಟ್ಟಿರ್ತಾರೆ, ಆಶೀರ್ವಾದ ಮಾಡಿ ಒಂದು ಸೇವೆ ಮಾಡಕ್ಕೆ. ನಾನು ಅದನ್ನು ಮಾಡಿದ್ರೆ ದೇವರು ಆ ಪರಮಾತ್ಮ ಮೆಚ್ತಾನ ನನ್ನ, ಆ ಪರಮಾತ್ಮ ಮೆಚ್ತಾನ ನನ್ನ. ಅದಕ್ಕೆ ಆ ಕೆಲಸ ಎಲ್ಲೆಂದೂ ಮಾಡೋದಿಲ್ಲ. ಇವತ್ತೇನು ದೀಪು ದೀಕ್ಷಾ ಈ ಒಂದು ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಘವನ್ನ ಇವತ್ತು ನಮ್ಮ ಅಶೋಕ್ ಮತ್ತು ದಂಪತಿಗಳು ಇವತ್ತೇನು ಇದನ್ನ ಕಟ್ಟಿಕೊಂಡು ಇವತ್ತು 5 ವರ್ಷದಿಂದ ನಿರಂತರ ಸೇವೆಯನ್ನ, ಸಮಾಜ ಸೇವೆಯನ್ನು ಮಾಡೋದಕ್ಕೆ ತಾವು ಮುಂದಾಗಿದೆ. ಖಂಡಿತವಾಗಿ ಕಟ್ಟ್ರೆ ಇದು ಅತ್ಯುತ್ತಮವಾಗಿ ಬೆಳೆಸೋದು. ಇನ್ನು ಶಿಕ್ಷಣ ಸಂಸ್ಥೆ ಮಾಡ್ರಿ. ಸಮಾಜದಲ್ಲಿ ಯಾವ ವರ್ಗ ಇವತ್ತು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಅವ್ರಿಗೆ ಸಾವಿತ್ರಿ ಫುಲೆ ಅವರ ಒಂದು ಜಯಂತ್ಯೋತ್ಸವವನ್ನು ಮಾಡಿದ್ದಕ್ಕೆ ಸಾರ್ಥಕತೆ ಆಗ್ಬೇಕಂದ್ರೆ ಅವ್ರಿಗೆ ಶಿಕ್ಷಣವನ್ನು ಕೊಟ್ಟು ತೋರ್ಸೋಣ. ಅವಾಗ ನಿಜವಾಗ್ಲೂ ಅವರ ಆತ್ಮಕ್ಕೆ ಶಾಂತಿಯನ್ನ ತರೋದಕ್ಕೆ ಸಾಧ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಬಹಳಷ್ಟು ಜನದ್ದು ನಾನು ಮಾತಾಡ್ಬೇಕಂದ್ರೆ ಸಮಯ ಬಹಳ ಆಗೈತಿ. ನಮ್ಮ ಉಪನ್ಯಾಸಕರು ಈಗಾಗಲೇ ಬಹಳಷ್ಟು ಮಾತಾಡ್ಬಿಟ್ಟಾರೆ. ನಮ್ಮ ಗದ್ದನಕೇರಿಯವರು ಅಷ್ಟು ಹೊರಗೆ ಬಿಟ್ರೆ, ಅಷ್ಟು ವಿಷಯ ಇಲ್ಲ, ಅವರು ಎಲ್ಲ ಅವರು ಮುಗಿಸ್ಯಾರ. ಅದಕ್ಕೆ ಹೆಚ್ಚಿಗೆ ಸಮಯ ತೆಗೆದುಕೊಂಡ ಪೂಜ್ಯರು ಇವತ್ತಿನ್ನೂ ಅವರ ಆಶೀರ್ವಚನ.